ಹೊರಗೆ ಯಾರು ಬಿಡಬೇಡ್ರಿ.
ನಾನಾ ಪ್ರಕಾಶ್ ಅಂತ. ಅಲ್ಲ ಅಣ್ಣ, ಎಲ್ ಸಿ ಡಿ ಎಲ್ಲ ಐತಿ, ನನ್ನ ಕ್ಯಾಮ್ರಾ ಎಲ್ಲ ಐತಿ. ಅಲ್ಲ, ನಾ ಎಲ್ ಸಿ ಡಿ ಕಾಣುವಲ್ಲ ಅಂತಂದೆ.
ಒಳಗಡೆ ಅಲಾವಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಳಗಡೆ ಅಲಾವಿಲ್ಲ.
नको नको रंग रंग हो गया.
ಎಲ್ಲಪ್ಪ ಸುವರ್ಣ ಸುವರ್ಣ ಹೋಯ್ತು.
ಸರ್, ಪ್ರತಿ ಚುನಾವಣೆ ಬೇರೆ, ಈ ಚುನಾವಣೆ ತಾವೇ ಸ್ಪರ್ಧೆ, ತಮ್ಮದೇ ವೋಟಿಂಗ್ ಸರ್.
ಫಸ್ಟ್ ಟೈಮ್ ತಮ್ಮ ಅಭ್ಯರ್ಥಿಗೆ ತಾವೇ ಮತ ಮಾಡ್ತಾ ಇದ್ದೀರಿ.
ಎಲ್ಲಪ್ಪ ಸ್ವಲ್ಪ
ಹೌದು, ನಾನು ಇಲ್ಲಿ ವೋಟಿಂಗ್ I D ಸಿಕ್ ಸಿಕ್ಕ ನಂತರ Shiggaon ಸವಣೂರು ಕ್ಷೇತ್ರದಲ್ಲೇ ವೋಟ್ ಮಾಡ್ಕೊತ ಬಂದಿದ್ದೀನಿ.
ಏ ಸುಮ್ಮನಿರಪ್ಪ.
ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ತಂದೆಯವರು ಅಭ್ಯರ್ಥಿಯಾಗಿದ್ದರು, ಈ ಬಾರಿ ನಾನು ಅಭ್ಯರ್ಥಿಯಾಗಿದ್ದೀನಿ.
ಸರ್, ಈ ಕೊನೆಯ ಕ್ಷಣದಲ್ಲಿ ತಾವು ಒಂದು ಕಣ್ಣೀರು ಹಾಕಿದಂತ ವಿಡಿಯೋ ವೈರಲ್ ಆಗ್ತಾ ಇದೆ ಸರ್, ಏನ್ ಸರ್ ಅದು ವಿಡಿಯೋ?
ಹೆಂಗದ?
ಅದು ನೋಡಿ, ಒಂದು ಅದು ಹಳೆ ಪಾಡ್ಕಾಸ್ಟಲ್ಲಿ ಎಲೆಕ್ಷನ್ ಸಂದರ್ಭದಲ್ಲಿ ಏನೇನು ಮಿಸ್ ಮಾಡ್ತೀರಿ ಅಂತ. ನಾನು ನನ್ನ ಮಗನ ಮಿಸ್ ಮಾಡ್ತಾ ಇದ್ದೀನಿ. ಅವ್ನಿಗಿರೋದು ಒಂದು ವರ್ಷ ನನ್ನ ಮಗನಿಗೆ. ನನ್ನ ಮಗ ಒಂದು ವರ್ಷ ನಾನು ಅವನ ಜೊತೆ ಹೆಚ್ಚಿನ ಸಮಯ ಕಳಿಬೇಕಾಗಿತ್ತು. ದಿನ ಅವನ ಫೋಟೋ, ರಾತ್ರಿ ಎಷ್ಟೇ ಲೇಟ್ ಆದ್ರೂ ಅವ್ನ ಫೋಟೋ ನೋಡಿ, ಅವ್ನ ವಿಡಿಯೋ ನೋಡಿ ನಾನು ಮಲಗೋದು. ಅದರ ಸಂಬಂಧ ಆಗಿರುವಂಥ ಒಂದು ಪಾಡ್ಕಾಸ್ಟ್ ಇಂಟರ್ವ್ಯೂ ಅದು.
ಬಟ್ ಅಲ್ಲ, ಅದು ಒಂದೇನೋ ಒಂದು ಸೋಲಿನ ಭೀತಿಯಿಂದ ಈ ರೀತಿ ದೇವೇಗೌಡರ ಫ್ಯಾಮಿಲಿ ಯಾವ ರೀತಿ ಇದು ಮಾಡಿದ, ನೀವು ಅದೇ ತರ ಕಣ್ಣೀರ್ ಹಾಕ್ತಾ ಇದೀರ ಅನ್ನೋ ಒಂದು.
ದೇವೇಗೌಡರ ಫ್ಯಾಮಿಲಿ ತರ ಕಣ್ಣೀರ್ ಹಾಕ್ತಾ ಇದ್ರೆ Bharath Bommai ಅವರು ಅಂತ ಟ್ರೋಲ್ ಆಗ್ತಾ ಇದೆ ಸರ್.
ನೋಡ್ರಿ, ಎಲ್ಲರಿಗೂ ಗೊತ್ತಿದೆ, ಅದು ಇಂಟರ್ವ್ಯೂ ಪೂರ ನೋಡಿದ್ರೆ ತಮ್ಮೆಲ್ಲರಿಗೂ ಗೊತ್ತಾಗುತ್ತೆ.
ಸರ್, ಇನ್ನ ತಮ್ಮ ಒಂದು ಸೋಲಿಗಾಗಿ ಇಡೀ ಸರ್ಕಾರವೇ ಬಂದು ಕುಳಿತಿತ್ತು.
ಹೌದು,
ಹೇಗೆ ಸ್ಟ್ರಾಟಜಿಸ್ ಇದೆ, ತಮ್ಮದ ಒಂದು ಕಾರ್ಯಕರ್ತರ ಬೆಂಬಲ ಹೇಗಿದೆ ಸರ್ ಇವತ್ತಿನ ಮತದಾನ ನೋಡಿದ್ರೆ?
ಈಗ ತಂದೆಯವ್ರು ಹೇಳದಂತೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ಅರವತ್ತು ಎಮ್ ಎಲ್ ಎಗಳು, ಹತ್ತತ್ತು ಮಿನಿಸ್ಟ್ರುಗಳು. ಇದು ಬೊಮ್ಮಾಯಿ ವರ್ಸಸ್ ಸರ್ಕಾರ ಮಾಡಿದ್ದಾರೆ. ಅದರ ತಕ್ಕಂತೆ ತ ಇವತ್ತು ನಮ್ಮ ಮತದಾರರೆಲ್ಲರೂ ತೀರ್ಮಾನವನ್ನು ಮಾಡ್ತಾರೆ. ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಮ್ಮೆಲ್ಲರಿಗೂ ಗೊತ್ತಾಗತ್ತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.